ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಹೌಸಿಂಗ್ ಸೊಸೈಟಿಗೆ ಇಂದು ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯಲ್ಲಿ ಎಸ್ಎಂಕೆ ತಂಡಕ್ಕೆ ಬೆಂಬಲ ಸೂಚಿಸಲಿಕ್ಕೆ ರಾಜ್ಯದಿಂದ ಕೇಂದ್ರ ಸಂಘದ ಸಮಿತಿಯ ಅಧ್ಯಕ್ಷರಾದಂತಹ ಮಾಜಿ ಅಧ್ಯಕ್ಷರಾದ ಪ್ರಕಾಶ್ ಅಂಗಡಿಯವರು ಹಾಗೂ ವಿಜಯಕುಮಾರ್ ಗುಡ್ಡದವರು ಹಾಗೂ ಹಲವಾರು ಸ್ನೇಹಿತರುಗಳು ವಿವಿಧ ಭಾಗಗಳಿಂದ ಉಪಾಧ್ಯಕ್ಷರಾದ ಪುರುಷೋತ್ತಮರವರು, ಮಾಜಿ ಉಪಾಧ್ಯಕ್ಷರಾದ ಪುರುಷೋತ್ತಮರು ಎಲ್ಲರೂ ಬಂದಿದ್ದಾರೆ ಹಾಗೂ ಹಲವಾರು ನಾಯಕರುಗಳು ಇಲ್ಲಿ ಭಾಗವಹಿಸಿದ್ದಾರೆ. ಹಾಗಾಗಿ ಇವತ್ತು ನಮ್ಮ ಹೌಸಿಂಗ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಗೆಲುವು, ವಿಜಯಮಾಲೆ ಹಾಕೊಳ್ಳೋದು ಎಸ್ಎಂಕೆ ತಂಡ ಅಂತ ಹೇಳೋದ್ರಲ್ಲಿ ಎರಡು ಮಾತಿಲ್ಲ. ಇದಕ್ಕೆ ಧನ್ಯವಾದಗಳು. ಈಗಾಗಲೇ ಗುತ್ತಿಗೆದಾರರಿಗೆ ಹಲವಾರು ಸಮಸ್ಯೆಗಳು ಎದುರಾಗಿದ್ದಾವೆ. ಅದರಲ್ಲಿ ಈ ಸ್ಮಾರ್ಟ್ ಮೀಟರ್ ಬಗ್ಗೆ ಮೊದಲನೇದಾಗಿ ಏಕಾಏಕಿ ಸ್ಮಾರ್ಟ್ ಮೀಟರ್ನ ಜಾರಿಗೆ ತಂದ್ಬಿಟ್ಟಿದ್ದಾರೆ. ಒಂದು ಸಮಯ ಕೊಡಬೇಕಾಗಿತ್ತು, ಸಮಯ ನೀಡದೇನೆ ಕೊಟ್ಟಿರೋದ್ರಿಂದ ಮಾನ್ಯ MD ಅವರಿಗೆ ಮೊನ್ನೆ ನಾವು ಹೋಗಿ ಮನವಿ ಕೊಟ್ವಿ. ಮನವಿ ಕೊಟ್ಟಿದ್ದಕ್ಕೆ ಅವರು ಸ್ಪಂದನೆ ಮಾಡಿ, ಇಲ್ಲ ಇದ್ರ ಬಗ್ಗೆ ಚರ್ಚೆ ಮಾಡ್ತೀನಿ, ಇದನ್ನು KRC ಅವರು ಆದೇಶ ಮಾಡಿದ್ದಾರೆ, ಆದ್ರೂ ಕೂಡ ನೀವು ಕೇಳ್ತಾ ಇರೋದು ಸರಿ ಇದೆ, ನಾನು ಸಮಯಾವಕಾಶ ಕೊಟ್ಟು ಇದನ್ನ ಸರಿಪಡಿಸ್ತೀನಿ ಅಂತ ಹೇಳಿದ್ದಾರೆ. ಹಾಗೆ RMU 10 kilometre ಕೂಡ RMU ಕಡ್ಡಾಯ ಮಾಡಿದ್ದಾರೆ. ನಮ್ಮ ಪಾರ್ಟಿ ಪ್ರಿಮಿಸ್ ಅಲ್ಲಿ ಸ್ಪನ್ ಪೋಲ್ ಹಾಕೊಂಡು ಕೆಲಸ ಮಾಡ್ಕೊಬೋದು. 5 ಲಕ್ಷ 6 ಲಕ್ಷ ರೂಪಾಯಿ ಕನ್ಸ್ಯೂಮರ್ ಮೇಲೆ ಹೊರೆ ಬೀಳುವಂತ ವ್ಯವಸ್ಥೆನ ಕಂಪ್ನಿಯವ್ರು ಮಾಡಿದ್ದಾರೆ. ಅದರಿಂದ ಅದು ಕೂಡ ಮುಂದಿನ ದಿನಗಳಲ್ಲಿ ಪರಿಶೀಲನೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹಾಗೆ ನಮ್ಮ ಡ್ರೈ ಟೈಪ್ ಟ್ರಾನ್ಸ್ಫಾರ್ಮರ್ ಬೆಂಗಳೂರಿನಲ್ಲಿ ಜಾಗನೇ ಇಲ್ಲ. ಈ ಹಿಂದೆ ಡ್ರೈ ಟೈಪ್ ಟ್ರಾನ್ಸ್ಫಾರ್ಮರ್ಗೆ ಎಲ್ಲ ಕಡೆಗೂ ಅವಕಾಶ ಕೊಟ್ಟಿದ್ದು, ಅದು ಲಾಸ್ ಆಗೋದು ಈಗ ಕಂಡು ಬಂತ ಹೇಗೆ ಅವ್ರಿಗೆ ಯಾವ ವೈಜ್ಞಾನಿಕ ರೀತಿಯಲ್ಲಿ ಅವರು ಇದು ಸರಿ ಇದೆ ಸರಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಕೂಡ ನಾವು ಕೇಳಿದಕ್ಕೆ ಮಾಡ್ಕೊಡ್ತೀವಿ, ಇದನ್ನ ನಾವು ಸಮಯಾವಕಾಶ ಕೊಡ್ತೀವಿ, ಸ್ಟಾರ್ ರೇಟೆಡೇ ಬೇಕು ಅಂತ ಹೇಳ್ತಾ ಇದ್ದಾರೆ. ಅವರಲ್ಲಿ ಇಕ್ವಿಪ್ಮೆಂಟೇ ಇಲ್ಲ, ಮತ್ತೆ ಯಾರಿಗೂ ವೆಂಡರೇ ಕೊಟ್ಟಿಲ್ಲ. ವೆಂಡರ್ ಅಪ್ರೂವಲ್ ಸ್ಟಾರ್ ರೇಟ್ ಮ್ಯಾನುಫ್ಯಾಕ್ಚರ್ ಮಾಡೋ ಡ್ರೈ ಟೈಪ್ ಕೊಡೋಕ್ಕಾಗಲ್ಲ ಹಾಗೆ ಅಂತ ಹೇಳಿದ್ರೆ ತಪ್ಪಲ್ವಾ? ಅವೈಜ್ಞಾನಿಕ ಎಲ್ಲ ಮಾಡ್ತಾ ಇದ್ದಾರೆ. ಇದು ಮುಂದಿನ ದಿನಗಳಲ್ಲಿ ನಾಳೆ ಸೋಮವಾರ ಹೋಗ್ತೀವಿ, MD ಅವ್ರು ಮತ್ತೆ ಭೇಟಿ ಆಗ್ತೀವಿ. ಅವರ ಏನಾದ್ರು ಸ್ಪಂದನೆ ಮಾಡದೇ ಇದ್ರೆ ಮಾಡದೇ ಇದ್ದ ಪಕ್ಷದಲ್ಲಿ ಇಡೀ ಉಗ್ರ ಹೋರಾಟವನ್ನ ನಾವು ಮಾಡೇ ಮಾಡ್ತೇವೆ. ಅದಕ್ಕೆ ಸದಸ್ಯರುಗಳಿಗೆ ಏನ್ ಕಷ್ಟ ಆಗಿದೆ, ಮೀಟರ್ಗಳದ್ದು ಸರ್ವರ್ ಪ್ರಾಬ್ಲಮ್ ಮೈನು. ನಾವು ಹೋಗಿ ಅಪ್ಲಿಕೇಶನ್ ಸಬ್ಮಿಟ್ ಮಾಡ್ಬೇಕಾದ್ರೆ ಬರೀ ಸರ್ವರ್ ರೊಟೇಟ್ ಆಗುತ್ತೆ ಹೊರತು ಏನು ಕೆಲಸ ಆಗ್ತಾ ಇಲ್ಲ. ವರ್ಷಕ್ಕೊಂದು ಕಂಪ್ನಿಗೆ ಸರ್ವರ್ ಇದು ಕೊಡ್ತಾರೆ ಸರ್ವರ್ ಮೇಂಟೆನೆನ್ಸ್ಗೆ. ಇದರಿಂದ ತುಂಬಾ ತೊಂದರೆ ಆಗಿದೆ. ಈ ಹಿಂದೆ ಎಷ್ಟು ಈ ಕಂಪ್ನಿಗಳು ಏನೇನು ಮೋಸ ಮಾಡಿದಾರೋ ಗೊತ್ತಿಲ್ಲ. ಇದರಿಂದ ಒಂದು ಮೀಟರ್ಗೆ ಬರೀ ಸಿಂಗಲ್ ಪೇಸ್ಗೆ 1000 ರೂಪಾಯಿ ಇತ್ತು, 980 ರೂಪಾಯಿ ಇತ್ತು. ಈಗ 4900 ರೂಪಾಯಿ ಮಾಡಿದ್ದಾರೆ. ಅದು ತುಂಬಾ ಗ್ರಾಹಕರಿಗೆ ಹೊರೆ ಆಗುವಂತ ವಿಷಯ. ಇದನ್ನ ಮಾನ್ಯ ಅದಕ್ಕೆ ಹಿಂದಿನ ಸಚಿವರು ಕೂಡ ಗಮನಿಸಬೇಕು. ಇದನ್ನು ಸರಿಪಡಿಸದೇ ಇದ್ರೆ ನಾವು ಸರ್ಕಾರದ ವಿರುದ್ಧ ಹಾಗೂ ಕಂಪನಿಗಳ ವಿರುದ್ಧ ಖಂಡಿತ ಹೋರಾಟ ಮಾಡ್ತೀವಿ. ಜಿ ರುದ್ರೇಶ್, ಮಾಜಿ ಪ್ರಧಾನ ಕಾರ್ಯದರ್ಶಿ.
ಮೊದಲನೇದಾಗಿ ಎಲ್ಲ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲಾ ವಿದ್ಯುತ್ ಗುತ್ತಿಗೆದಾರ ಬಾಂಧವರಿಗೂ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಈ ದಿನ ಕ್ರೆಡಿಟ್ ಹೌಸಿಂಗ್ ಸೊಸೈಟಿಯ ಎಲೆಕ್ಷನ್ ನಡೀತಾ ಇದೆ. ದಯಮಾಡಿ ಎಲ್ಲರೂ ಬಂದು ಎಸ್ಎಂಕೆ ತಂಡಕ್ಕೆ ವೋಟ್ ಹಾಕ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತೀನಿ. ಈಗಾಗಲೇ ನಮ್ಮ ವಿದ್ಯುತ್ ಗುತ್ತಿಗೆದಾರರಿಗೆ ಸಮಸ್ಯೆಗಳು ತುಂಬಾ ಇದೆ. ಅದರಲ್ಲಿ ಸುಮಾರು ಕೆಲಸಗಳಿಗೆ ನಮ್ಮ ಎಸ್ಎಂಕೆ ತಂಡದವರೇ ಹೋಗಿ ಅಧಿಕಾರಿಗಳನ್ನ ಮೀಟ್ ಮಾಡಿ ಕೆಲಸ ಮಾಡ್ತಾ ಇರೋದು. ಯಾವುದೇ ಕಾರಣಕ್ಕೂ ಆಪೋಸಿಟ್ ತಂಡದವರು ಹೋಗಿ ಯಾರನ್ನು ಒಬ್ಬರನ್ನೂ ಅಧಿಕಾರಿಗಳನ್ನ ಮಾತಾಡಿಸ್ತಾ ಇಲ್ಲ, ರೂಲಿಂಗ್ ಅಂತರು. ಹಾಗೂ ಈಗಾಗಲೇ ನಮ್ಮ ಇನ್ಸ್ಪೆಕ್ಟರೇಟ್ ಅಲ್ಲಿ ನಮ್ಮ ವಿದ್ಯುತ್ ಗುತ್ತಿಗೆದಾರರ ಪರವಾನಗಿನ ನವೀಕರಿಸೋದ್ರ ಬಗ್ಗೆ ಆಗ್ಲಿ ಅಥವಾ ವಿದ್ಯುತ್ ಸಪ್ಲೈ ತಗೊಳ್ಳೋದ್ರ ಬಗ್ಗೆ ಆಗ್ಲಿ ಎಲ್ಲದಕ್ಕೂ 1 to double triple amount ನ ಜಾಸ್ತಿ ಮಾಡಿದ್ದಾರೆ. ಒಂದು ಇದಕ್ಕೆ ಕ್ಲಾಸ್ 1ಗೆ 5,000 ಇದ್ದದನ್ನ 10,000 ಮಾಡಿದ್ದಾರೆ. ಸೂಪರ್ ಗ್ರೇಡ್ಗೆ 50,000 ರೂಪಾಯಿ ಮಾಡಿದ್ದಾರೆ. ಹಂಗೆ ಇನ್ನೂ ಕೆಲವೊಂದು ಇನ್ಸ್ಪೆಕ್ಷನ್ ಫೀಸ್ಗಳನ್ನ ದುಪ್ಪಟ್ಟು ಜಾಸ್ತಿ ಮಾಡಿದ್ದಾರೆ. 4 ಪಟ್ಟು 10 ಪಟ್ಟು ಜಾಸ್ತಿ ಮಾಡಿದ್ದಾರೆ. ಅದನ್ನೆಲ್ಲ ನಾವುಗಳು ಓಡಾಡಿ ಹೋರಾಡಿ ಅದನ್ನೆಲ್ಲ ನಾವು ಮನವಿನ ಸಲ್ಲಿಸಿ ಅದ್ರ ಬಗ್ಗೆ ಹೋರಾಟ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಎಸ್ಎಂಕೆ ತಂಡದ ಹೋರಾಟ ಬಲವಾಗಿರುತ್ತೆ. ಯಾವುದೇ ಕಾರಣಕ್ಕೂ ಯಾರು ಕೂಡ ಹಿಂಜರಿಯಕ್ ಹೋಗೋದ್ ಬೇಡ. ದಯವಿಟ್ಟು ನಮ್ಮ ತಂಡದ ಮೇಲೆ ಒಂದು ಮಾನವೀಯ ಒಂದು ವಿಶಿಷ್ಟವಾದಂತಹ ಒಂದು ವಿಶ್ವಾಸನ ಇಟ್ಟು ಓಟ್ ಹಾಕ್ಬೇಕು. ಇವತ್ತು ನಮ್ಮ ಎಸ್ಎಂಕೆ ಟೀಮ್ ನ ಗೆಲ್ಲಿಸ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಸರ್ವ ಸದಸ್ಯರಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಸಾಕಷ್ಟು ಕೆಲಸಗಳನ್ನು ಮಾಡೈತಿ ಇವತ್ತು, ಅಭಿವೃದ್ಧಿ ಕೆಲಸ ಮತ್ತು ಸಂಘದ ಸದಸ್ಯರ ಪರವಾಗಿ ಕೆಲಸ ಮಾಡೈತಿ. ಅದಕ್ಕಾಗಿ ಎಸ್ಎಂಕೆ ತಂಡಕ್ಕೆ ವೋಟ್ ಹಾಕ್ಬೇಕಾಗಿ ತಮ್ಮಲ್ಲಿ ಎಲ್ಲಾ ಸದಸ್ಯರು ಕಳಕಳಿ ವಿನಂತಿಯನ್ನು ಮಾಡ್ಕೊಂತೇನೆ.
ವಿಶ್ವಾಸ ಇದೆಯಾ ಸರ್?
ವಿಶ್ವಾಸ ಇದೆ, 100ಕ್ಕೆ 100 ವಿಶ್ವಾಸ ಇದೆ. ಯಾಕಂದ್ರೆ ಆ ಅಭಿವೃದ್ಧಿ ಕೆಲಸಗಳು ಇವತ್ತು ಹೇಳ್ತಾ ಇದಾವ. ಇವತ್ತು ಸದಸ್ಯರಿಗೂ ಅನುಕೂಲ ರೀತಿಯೊಳಗೆ ಕೆಲಸ ಮಾಡ್ರ, ಸಂಘಕ್ಕೂ ಅನುಕೂಲ ಆಗುವಂತ ರೀತಿಯೊಳಗೆ ಎಲ್ಲಾ ತಾಲೂಕು ಜಿಲ್ಲಾ ಮಟ್ಟದೊಳಗೆ ಎಲ್ಲಾ ಸೈಟ್ ತಗೊಳ್ಳೋ ಮುಖಾಂತರ, ಬಿಲ್ಡಿಂಗ್ ಕಟ್ಟುವ ಮುಖಾಂತರ, ಅವ್ರದ್ದಾದಂಥ ತೊಂದರೆಗಳನ್ನು ನಿವಾರಣೆ ಮಾಡೋ ಮುಖಾಂತರ ಎಸ್ಎಂಕೆ ತಂಡ ಇದರಲ್ಲಿ ಶ್ರಮಿಸಿದೆ. ಅದಕ್ಕೆ ಎಸ್ಎಂಕೆ ತಂಡಕ್ಕೆ ವೋಟ್ ಹಾಕಿ.
ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರ ಹೌಸಿಂಗ್ ಕೋಆಪರೇಟಿವ್ ಸೊಸೈಟಿ ಏನು ಚುನಾವಣೆ ಇವತ್ತು ಈಗ ನಡೀತಾ ಇದೆ. ಈಗಾಗಲೇ ಒಂದು 10 ಗಂಟೆಯಿಂದ ಶುರುವಾಗಿದೆ. ಒಂದು 150 ಸದಸ್ಯರು ಈಗಾಗಲೇ ಮತವನ್ನು ಚಲಾಯಿಸಿದ್ದಾರೆ.
ಒಳ್ಳೆ ಬೆಂಬಲ ಕೊಡ್ತಾ ಇದ್ದಾರೆ. ನಮಗೆ ಹೆಚ್ಚಿನ ಹೆಚ್ಚಿನ ಮತ ದಿಂದ ನಾವು ಗೆದ್ದೆ ಗೆಲ್ತೀವಿ ಅಂತ ನಮಗೂ ಆಶ್ವಾಸನೆ ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ನಮಗೆ ಸಪೋರ್ಟು ಮಾಡ್ತಾ ಇದ್ದಾರೆ. ಇನ್ನು ರಿಸಲ್ಟ್ ಬಂದ ಮೇಲೆ ಮುಂದಿನ ಇದನ್ನು ನಾವು ತಿಳಿಸ್ತೀವಿ.
ಆತ್ಮೀಯ ಗೌರವ ಸದಸ್ಯರಿಗೆಲ್ಲ ನಮಸ್ಕಾರಗಳು. ನಾನು ಶಾಂತಕುಮಾರ್ ಅಂತೇಳಿ, ನಾನು ಈಗಾಗಲೇ ಹೌಸಿಂಗ್ ಸೊಸೈಟಿ ನಿರ್ದೇಶಕರಾಗಿ ನಾನು ಅಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಏನಿವತ್ತು ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ಒಂದು ಅಂಗ, ಇದೊಂದು ಅಂಗದ ಒಂದು ಹೌಸಿಂಗ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿನ ನಮ್ಮ ಈಗಾಗಲೇ ದಿವಂಗತರಾದ ಎಸ್.ಎಂ. ಕೃಷ್ಣರವರು ಇದನ್ನ ಸ್ಥಾಪನೆ ಮಾಡಿ ನಾವು ಒಟ್ಟು 19 ಸದಸ್ಯರೊಂದಿಗೆ ನಾವು ಸ್ಥಾಪನೆ ಮಾಡಿದ್ವಿ. ಇದು ಕಾರಣಾಂತರಗಳಿಂದ ಕೋವಿಡ್ ಇನ್ನಿತರೆ ನಮ್ಮ ಅಧ್ಯಕ್ಷರು ನಿಧನರಾದ್ರಿಂದ ನಮಗೆ ಹಿಂದೆ ಸೊಸೈಟಿನ ಇದು ಮಾಡ್ಲಿಕ್ಕಾಗಲಿಲ್ಲ. ಈಗ ಕಾಲ ಕಳೆದಂತೆ ಈಗ ಚುನಾವಣೆ ಬಂದಿದೆ. ಈ ಚುನಾವಣೆಗೆ ರಾಜ್ಯಾದ್ಯಂತ ಸದಸ್ಯರು ಬಂದು ಇವತ್ತು ಒಂದು ಹೆಚ್ಚಿನ ರೀತಿಯಲ್ಲಿ ನಮಗೆ ನಮ್ಮ ತಂಡಕ್ಕೆ ಮತ ಚಲಾಯಿಸಿ ಮುಂದಿನ ಒಂದು ಸೊಸೈಟಿ ಅಭಿವೃದ್ಧಿಗೋಸ್ಕರ ಎಲ್ಲರೂ ಸಹ ಶ್ರಮಿಸ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀವಿ. ಇಂದ ಹಲವಾರು ಕಡೆ ನಾವು ಭೇಟಿ ಮಾಡಿ ಸ್ಪಂದನೆ ಮಾಡ್ತಾ ಇದ್ದೀವಿ. ಸ್ಪಂದನೆ ಮಾಡಿ ಮುಂದಿನ ದಿನಗಳಲ್ಲಿ ಈ ಒಂದು ಸೊಸೈಟಿನ ಮತ್ತೆ ಸಂಘನ ಬೆಳೆಸಲಿಕ್ಕೆ ನಾವೆಲ್ಲ ಒಗ್ಗಟ್ಟಾಗಿ ಪ್ರಯತ್ನ ಮಾಡ್ತೀವಿ ಅಂತೇಳಿ ಈ ಒಂದು ಮಾತನ್ನು ನಾನು ತಿಳಿಸ್ತಾ ಇದ್ದೀನಿ. ಜೈ.
ಚುನಾವಣೆ ನಡೀತಾ ಇದೆ. ಅದರಲ್ಲಿ ಇವತ್ತು ಅಭೂತಪೂರ್ವವಾಗಿ ಎಸ್ಎಂಕೆ ತಂಡವನ್ನ ಬೆಂಬಲಿಸಲಿಕ್ಕೆ ತುಂಬಾ ಸಾಕಷ್ಟು ಸದಸ್ಯರು ಬಂದು ಮತದಾನ ಮಾಡ್ತಾ ಇದ್ದಾರೆ. ಈ ಎಸ್ಎಂಕೆ ತಂಡ ವಿಜೇತ ಆಗಿರೋದ್ರಲ್ಲಿ ಎರಡನೇ ಮಾತಿಲ್ಲ. ಈ ಸಂಜೆ 3 ಗಂಟೆ ನಂತರ ನಾವು ವಿಜೇತರಾಗಿ ಪಟಾಕಿ ಹಾರಿಸೋದು ಖಂಡಿತ ಆಗಿದೆ. ಕಾರಣ ಇಷ್ಟೇ, ರಾಜ್ಯದ ಗುತ್ತಿಗೆದಾರರ ಸಮಸ್ಯೆನ ಕೇಂದ್ರ ಸಮಿತಿ ಸಮಸ್ಯೆ ಬಗೆಹರಿಸುವುದರಲ್ಲಿ ವಿಫಲವಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ತಂಡ ತಂಡೋಪವಾಗಿ ಬಂದು ಎಸ್ಎಂಕೆ ತಂಡಕ್ಕೆ ಮತವನ್ನು ನೀಡುವುದರ ಮೂಲಕ ನಮಗೆ ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ. ಸಂಜೆ ಒಳಗಡೆ ನಾವು ಜಯಭೇರಿ ಗಳಿಸಿ ತಮ್ಮ ತಮ್ಮ ಮುಂದೆ.